Run.
ಲೇ ನನ್ನ ಹೆಂಡತಿ ಮಕ್ಕಳ, ಹೊರಗೆ ಬರ್ಲಿ ಲೇ. ಲೇ ಹೊರಗೆ ಬರ್ರಿ ನಿಮ್ಮ ಅವನ ಎಲ್ಲದಿರ್ಲಿ?
ಎಲ್ಲಾರು ಮನ್ಯಾಗ ಅಪ್ಪಿ ಏಳಪ್ಪಿ ಲೇಟ್ ಆಗೈತಿ ಏಳಪ್ಪಿ ಅಂತಾರ. ನಮ್ಮ ಮನ್ಯಾಗ
ಏಳೇ ಮಂಗ್ಯಾನ ಮಗನೇ, ಏಳೇ ಬುಜ್ಡಿ ಮಗನೇ, ಇವು ಬೈಗ್ಲಾ ಕೇಳೇ ನಾವು ಹೇಳ್ಬೇಕು ನೋಡು.
ಹೇಳ್ಬೇಕು.
ಚಂದ ಕದಿಯೋ ಮಾರಾಯ.
ಅಲ್ಲಪ್ಪ, ಬೀಡಿ ಸೇಯ್ಬೇಡ, ಸೇಯ್ದ್ರೆ ಕ್ಯಾನ್ಸರ್ ರೋಗ ಬರ್ತೈತಿ. ಟಿವ್ಯಾಗ ನೋಡ್ತಿಲ್ಲ?
ಏ ಮಕ್ಕಳ, ಅವರು ಹಂಗ ಹೇಳಾರ ಹೇಳ್ತಾರೋ.
ನಾ ಸೇದವ್ ಸೇರ್ತೀನಿ.
ನಾವು ಮಾಡೋ ಕೆಲಸ ನಮ್ಮ ಛೇದ ಚಟ ಏನೈತಿ ನೋಡಿ, ಇದನ್ನ ಮಾಡದ ಮಾಡದ.
ಮಾಡಪ್ಪ, ಮಾಡ ಮಾಡ.
ಏನ್ ಹೇಳ್ಬೇಕು ನಿಮ್ಮಂತರಿಗೆ?
ಏನ್ ಹೇಳ್ಬೇಕು ನಿಮಗೆ? ತಿನ್ನಬೇಡಪ್ಪ ಅಂತ ನಾವ್ ಅಂತೀವಿ, ತಿನ್ನತ್ತೀವಿ ಅಂದವ್ರಿಗೆ ಏನ್ ಮಾಡಕ್ ಆಗಂಗಿಲ್ಲಪ್ಪ ನಮ್ ಕಡೆ.
ತಿನ್ಕೋರ್ಲಿ ಬಿಡು.
ತಿನ್ನು ಅನ್ನೋದು.
ಮಗ ಇಷ್ಟು ಬೈದ್ ಎಬ್ಸಿದಿಲ್ಲ, ಎದಕ್ಕೆ ಎಬ್ಸಿದಿ?
ಲೇ ಮಂಗ್ಯಾನ ಮಗನ, ನೀ ಡಾಕ್ಟರ್ ಆಗಲಿ. ಏ ಮಂಗ್ಯಾನ ಮಗನ, ನೀನು ಇಂಜಿನಿಯರ್ ಆಗಲಿ, ಇಂಜಿನಿಯರ್ ಆಗ, ನೀ ಡಾಕ್ಟರ್ ಆಗ, ನೀ ಇಂಜಿನಿಯರ್ ಆಗ, ನೀ ಡಾಕ್ಟರ್ ಆಗ, ನೀ ಇಂಜಿನಿಯರ್ ಆಗ.
ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ?
ಏ ಮಕ್ಕಳ, ನನ್ನ ಕಿಡ್ನಿ ಮಾಡ್ಕೊಂತೇನ್ರಿ, ನನ್ನ ಲಿವರ್ ಮಾಡ್ಕೊಂತೇನ್ರಿ. ಅದು ಸಾಲಿಲ್ಲ ಅಂದ್ರೆ ನಂದು ಎಲ್ಲ ಧ್ಯೇನ ಮಾಡ್ಕೊಂಬಿಡ್ತೇನ್ರಿ ಲೇ ಮಕ್ಕಳ, ಕಲೀರ್ಲಿ.
ಈಗೇನಪ್ಪ, ಅಣ್ಣ ಇಂಜಿನಿಯರ್ ಆಗ್ಬೇಕು, ತಮ್ಮ ಡಾಕ್ಟರ್ ಆಗ್ಬೇಕ?
ಆಗ್ಬೇಕು.
ಯಪ್ಪ, ನೀ ಕಿಡ್ನಿ ಮಾಡ್ದಿ, ಲಿವರ್ ಮಾಡ್ದಿ, ಕಣ್ಣು ಮಾಡ್ಕೊಂಡು ನೀನು ಹೋಗ್ಬಿಟ್ರೆ ಮುಂಚೆ ಅವನು ಇಲ್ಲ, ನಿನ್ನೂ ಕಳ್ಕೊಂಡು ನಾವೇನ್ ಮಾಡ್ಬೇಕು ಮರ? ಏನು ಬೇಡಪ್ಪ, ನಾವು SSLC ಮಟ್ಟ ಅಷ್ಟು ಕಲ್ತು ಮುಂದೆ ಯಾವ್ರೆ ಕೆಲಸ ಹುಡ್ಕೊಂತೀವಿ.
ಏ ನೀವು ಕಲ್ತಿರ್ರಿ, ಮುಂದೆ ಕಲ್ಸಂಗಲ್ಲ ಅನ್ಬ್ಯಾಡ್ರಿ. ನೀವು ಕಲ್ತು ಶಾಣ್ಯರಾಗಿರ್ಲಿ. ಊರಾಗ ನಮ್ಮ ನಮ್ಮ ಜನ ಭಾಳ ಐತಿ, ಹೋಗಿ ದುಡ್ಡು ಇಸ್ಕೊಂಬಂದು ನಾ ಎಲ್ಲ ನಿಮ್ಗೆ ಕರೆಕ್ಟಾಗಿ ರೊಕ್ಕ ಸೆಟ್ಲ್ ಮಾಡಿ ಕೊಡ್ತೇನ್ರಿ. ಕಲಿಯೋದು ಮಾಡ್ರಿ ನೀವು.
ಅದಕ್ಕೆ ಭಾಳ ಖರ್ಚಾಕತ್ತಲ್ಪ ದುಡ್ಡು.
ಬೇಕಾದಷ್ಟು ಅಲ್ಲಿ ತೋರ್ಲಿ ಅದು, ನಾ ಇಸ್ಕೊಂಬರ್ತೇನೆ ಮಂದಿ ಕಡೆಗೆ, ಎಲ್ಲರ ಕಡೆಗೆ, ಎಲ್ಲ ಕಡೆಗೆ ನನಗೆ ಪರಿಚಯದ ಮಂದಿ ಐತಿ.
ಒಟ್ಟು ನೀ ಅನ್ನೋದೇನು, ಅವ ಇಂಜಿನಿಯರ್ ಆಗಲಿ ನಾ ಡಾಕ್ಟರ್ ಆಗಲಿ ಅಂತಿ.
ಹೌದು, ನೀನು ಹೌದು, ನನ್ನ ಹಠಾನ ಹಠ ಅದೇ ಬೇಕು.
ನಿನ್ನ ಹಠ ಇದು. ನಾವು ಆಗಬೇಕ, ನೀ ದುಡ್ಡು ತಂದು ಕೊಡತ್ತೀಯ ನಮಗೆ, ಬೇಕಾಷ್ಟ ಆಗಲಿ.
ಹೌದು, ಬೇಕಾದಷ್ಟಾಗಲಿ, ಹಾಗೇ ಆಗ್ಬೇಕು. ನೀವು ಕಲಸೇ ಕಲಿಸ್ತೇನೆ ನಾನು.
ಏ ಅಪ್ಪ ಕಟ್ಟಿರೋ ಹೊತ್ತಾಗ ನಾವ್ಯಾಕೆ ಹೆದರ್ಲೆ?
ಅಪ್ಪ ಗಟ್ಟದನ ಇರದ ಒಂದು ಗುಂಟೆ ಐತಿ, ಇವ್ರ ಅಪ್ಪ ಬಿಟ್ಟು ಹೋಗಿದ್ದದು.
ಹಾ ಹಾ, ನೀ ಏನ್ ಮಾಡಿದ್ದಲ್ಲ ಅನ್ನೋದು?
ಏನ್ ಮಾಡ್ಯಾನ ಬಿಟ್ಟನಲ್ಲ ಅಗಲೇ ಉಗಿ ಬಂಡಿ ಉಗಿ ಬಂಡಿ ಮುಗಿದ ಹೊತ್ತಲ್ಲಿಗೆ.
ಬಸ ಬಸ ಬಸ. ಅಲ್ಲಿ ನಾವು ಡಾಕ್ಟ್ರ್, ನೀ ಡಾಕ್ಟ್ರ್, ನಾ ಇಂಜಿನಿಯರ್, ಒಂದು ಗುಂಟೆ ಜಾಗದಾಗ ಹಾಕತ್ಲೆ ಕೆಲ್ಸ.
ಆಕತ್ ಹೇಳಕತ್ತಾರ, ಮಾರ್ಕೊತೇನೆ ಕಿಡ್ನಿ ಮಾರ್ಕೊಂತೀನಿ, ಹಾರ್ಟ್ ಮಾಡ್ಕೊಂತೀನಿ, ಹೃದಯ ಮಾಡ್ಕೊಂತೀನಿ ಅಂತ ಹೇಳಿ.
ಏ ಮಕ್ಕಳ, ನೀವು ಕಲಿಯೋದಷ್ಟು ಮಾಡ್ರಲಿ, ರೊಕ್ಕ ಇಸ್ಕೊಂಬಂದು ಸೆಟ್ ಮಾಡ್ತೇನೆ ನಾ ಎಲ್ಲೆಲ್ಲರ. ಅದು ಒಂದು ಗುಂಟೆನೂ ಮಾರಂಗಿಲ್ಲ, ನಿಮ್ಗೆ ಹೆಸರಲ್ಲೇನೆ ಇರ್ತೈತೆ ಅದು. ಮುಂದೆ ನೀವು ಮಾರ್ಕೊಂಡ್ರೆ ಮಾಡ್ಕೊಂಡ್ರಿ, ಸುಡುಗಾಡು ಮಾಡ್ಕೊಂಡು ಹೋಗ್ರಿ.
ಎದಕ್ ಬರ್ತೈತೆ ಅದು? ಎದಕ್ ಬರ್ತೈತೆ ಒಂದು ಗುಂಟೆ ಹೇಳ?
ನಾ ಸತ್ತು ಹೋಗಿಲ್ಲ.
ಅಲ್ಲಿ ಆ ಒಂದು ಗುಂಟೆನ ನಮ್ಮ ನಸೀಬ್ ಅಂತ ತಿಳ್ಕೊಂಡು ಅದನ್ನು ಮಾಡ್ಕೊಂಡು ತಿಂದಿಲ್ಲ ಮಾರಾಯ.
ಹಾ, ಉಗಿ ಬಂಡಿ ಉಗಿ ಬಂಡಿ.
ಅದನ್ನು ಮಾಡ್ಕೊಂಡು ಬಂಡಿ ಹೊಡೆದು ಬಿಟ್ಟಿದೆ.
ನೀವು ಕಲ್ಯಾಕ ರೆಡಿ ಆಗೋದೊಂದು ಕಲಿರ್ಲಿ. ನಾ ಹೋಗಿ ನಮ್ಮ ಊರು ಗೌಡ್ರ ಅಂತೆಲ್ಲ ಹೋಗಿ ರೊಕ್ಕ ಇಸ್ಕೊಂಬಂದು ನಿಮ್ಗೆ ಸೆಟ್ ಮಾಡಿ ನಿಮ್ಮನ್ನ ಕಳ್ಸೋ ವ್ಯವಸ್ಥೆ ಮಾಡ್ತೇನ್ರಿಲ್ಲ ನಾನು. ಹೋಗ್ರಿ ಹೋಗ್ರಿ,
ಗೌಡ್ರ ಮನೆಗೆ ಹೋಗಿ ರೊಕ್ಕ ಇಸ್ಕೊಂಬರಕ್ ಹೋಕ್ಕಿ.
ಹೋಕನಿ ಹೋಗಿ ಇಸ್ಕೊಂಡು ಬಂದ ಬರ್ತಾನಲ್ಲಿ.
ಹಾ, ಅಡಿಗೆ ಮಾಡಿ
ಮಾಡೇನಿ ಉಂಡು ಹೋಗ್ರಿ, ಮಾಡಿಟ್ಟೇನಿ ಉಂಡು ಸಾಲಿಗೆ ಹೋಗುವಂತ್ರಿ ಅಂತ ಕಲ್ಯಾಕ.
ಕಾಲೇಜಿಗೆ ಅದು ಶಾಲೆ ಅಲ್ಲದು.
ಹ್ಞೂ ಹ್ಞೂ ಹೋಗ್ರಿ, ಯಾವ್ದಕ್ಕಾರ ಹೋಗ್ರಿ.
ಬಾರ.
ಬಾರ್ಪಾ ಮಲ್ತೇಶಪ್ಪ, ಯಾಕ ಮಕ ಸಪ್ ಮಾಡಿ ಅಲ್ಲ?
ಏ ನನ್ನ ಮಕ್ಕಳಿಗೆ ಒಬ್ಬವನ್ ಇಂಜಿನಿಯರ್ನ ಓದ್ಸಾಕ ಹಚ್ಚೇನಿ, ಒಬ್ಬವನ್ನ ಡಾಕ್ಟರ್ನ ಓದ್ಸಾಕ ಹಚ್ಚೇನಪ್ಪ ಮಗನ. ಹೋಗಿ ನಮ್ಮೂರ ಗೌಡ್ರ ಕಡೆಗೆ ರೊಕ್ಕ ಇಸ್ಕೊಂಬರಕ್ ರೊಕ್ಕನ.
ನಾ ಕೊಡ್ತಿದ್ನಲ್ಲ, ಎಷ್ಟು ಬೇಕಾಗಿತ್ತು?
ಅಯ್ಯಯ್ಯಪ್ಪ, ನಿನ್ನ ಬಡ್ಡಿ ಕೇಳಿ ರಗಡಾಗೈತಿಲ್ಲ ಯಪ್ಪ ನನಗೆ. ನಿನ್ನ ರೊಕ್ಕ ಬೇಡಯಪ್ಪ, ನನ್ನ ಸೊಣ್ಣಾನು ನನ್ನ ಲಂಗಟಾನ ಕಿತ್ಕೊಂಡ್ಬಿಡ್ತಿಲ್ಲ ಮಗನ ನೀನು. ನಿನ್ನಂತಲ್ಲಿ ರೊಕ್ಕ ಬೇಡಪ್ಪ ನನ್ನ ಕಡೆ, ಬ್ಯಾಡಲಿಯಪ್ಪ ನಿನ್ನ ರೊಕ್ಕ ಬ್ಯಾಡಲಿ, ನಿನ್ನ ರೊಕ್ಕ ನನಗೆ ಬೇಡ ಬೇಡ.
ಏ ಅದ್ರಾಗ ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೇನೆ, ಬಾ ಬಾ ಇಲ್ಲಿ ಬಂದ್ರ ಬಾ ಇಲ್ಲಿ.
ಏ ಬ್ಯಾಡಲಿಯಪ್ಪ ಬ್ಯಾಡ, ನೀನು ಕೊಟ್ರೆ ಕಡಿಮೆ, ನೀ ಕಡಿಮೆ ಮಾಡಿಕೊಟ್ರೆ ಬ್ಯಾಡಲಿಯಪ್ಪ.
ಅದ್ರಾಗ ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೇನೆ, ಬಂದ್ರ ಬಾರು ಮರ. ಇರ್ಲಿ ಬಾರು ಮರ, ಕೊಡ್ತೇನೆ ಅಂತ ಬಾ.
ಇದ್ದದ್ದು ಒಂದು ಸೊಣ್ಣಾನ ಉಳ್ಕೊಂಡೈತಿ, ಅದನ್ನು ಕಲ್ಸ್ಕೊಂಡು ಕಳಿಸ್ತಿಲ್ಲ ಏ ಮಗನ ನೀನು, ಬೇಡ.
ಇಲ್ಲ ಇಲ್ಲ, ಕೊಡ್ತೇನೆ ಅಂತ ಬಾರಪ್ಪ. ಮಗ ನನ್ನ ಕಡೆ ರೊಕ್ಕ ಇಸ್ಕೊಂಡಿದ್ರೆ ಬಡ್ಡಿ ಹಾಕಾಕ ಚಲೋ ಬಡ್ಡಿ ಹಾಕಾಕ ಬರ್ತಿತ್ತ. ಹೋಗ್ಬಿಟ್ಟ ನೋಡ ಗೌಡ್ರ ಕಡೆ.
ನಮಸ್ಕಾರ ರೀ ಗೌಡ್ರ.
ಹಾ ನಮಸ್ಕಾರ. ಯಾಕಪ್ಪ ಮಾಲ್ತೇಶ್ ಈ ಕಡೆ ಬಂದಿದ್ದಿ?
ಹ್ಞೂ ರೀ ಸರ, ಏನಾಗ್ಬಿಟ್ಟೈತಿ ಅಂದ್ರೆ ನನ್ನ ಮಗ್ ಒಬ್ಬಂಗ ಕಿಡ್ನಿ ಫೇಲ್ ಆಗೈತಿ ರೀ.
ಹಾ.
ಅವನ್ ನೋಡಿ ದವಾಖಾನೆ ಕರ್ಕೊಂಡು ಹೋಗ್ಬೇಕ್ರಿ. ಇನ್ನೊಬ್ಬ ಮಗ್ಗ ಅವಂದು ಇದು ಡೆಡ್ ಫೇಲ್ ಆಗೈತಿ ರೀ.
ಹೌದಾ?
ಇಬ್ಬರಾರು ದವಾಖಾನೆ ಕರ್ಕೊಂಡು ಹೋಗ್ಬೇಕಾಯ್ತ್ರಿ. ಒಂದಿಷ್ಟು ರೊಕ್ಕ ಬೇಕಾಯ್ತ್ರಿ ಸರ್, ಒಂದು 3 ಲಕ್ಷ ರೂಪಾಯಿ.
ಏ, ಅಷ್ಟು ರೊಕ್ಕ ಖರ್ಚಾಗ್ತೇನೆ ಹುಚ್ಚ? ದೊಡ್ಡ ದವಾಖಾನಿಗೆಲ್ಲ ಒಯ್ಬೇಡ. ನಮ್ಮಲ್ಲಿ ಗೌರ್ಮೆಂಟಿಂದ ಗೌರ್ಮೆಂಟ್ ಆಸ್ಪತ್ರೆ ಐತೆ ನೋಡಪ್ಪ, ಗೌರ್ಮೆಂಟ್ ಆಸ್ಪತ್ರೆ ತೋರ್ಸಪ್ಪ.
ಹೌದ್ರಿ ಸರ್, ನೀವು ಹಿಂಗೆ ಅಂತೀರಿ ಗೌಡ್ರ. ಏನಾಗೈತಿ ಅಂದ್ರೆ ಇರವ ನನಗೆ ಎರಡು ಮಕ್ಕಳು ಅದಾವು, ಚಲೋ ದವಾಖಾನೆ ತೋರಿಸ್ಕೊಂಡು ಅಟ್ಟು ದೌಡ್ ಮಾಡಿ ಆರಾಮ್ ಮಾಡ್ಕೊಂಬರ್ಬೇಕ್ರಿ ಸರ್ ಗೌಡ್ರ. ಅಲ್ರಿ ಸರ್, ನೀವು ಹಿಂಗೆ ರೊಕ್ಕ ಕೊಡ್ಲಾರ್ದ ಏನ್ರ ಒಂದು ಹೇಳ್ತೀರಿ. ನಂದೊಂದು ಗುಂಟೆ ಜಾಗ ಐತ್ರಿ, ಅದನ್ನ ಪೇಪರ್ಸ್ ನಿಮ್ಮ ಕೈಯಾಗ ತಂದು ಕೊಡ್ತೇನೆ ರೀ ಗೌಡ್ರ.
ಅಲ್ಲ ಮಾಲ್ತೇಶ, ಅಲ್ಲ ನೀವು ನಮ್ಮ ಓಣಿ ಹುಡುಗ, ನಮ್ಮ ಓಣೆವ, ನಮ್ಮ ಕೈಯಾಗ ಆಡ್ದವ, ಹೇಳಿ ಬಿಡು, ಯಾಕೆ ಚಿಂತೆ ಮಾಡ್ತೀರಿ? ನೋಡು, ಸಂಜೆ ಮುಂದೆ ನಿನಗೇನು ಕಾಗದ ಪತ್ರ ಅದಾವಲ್ಲ, ಅವ ತೊಂಬ.
ಹ್ಞೂ ರೀ ಸರ. ಹ್ಞೂ
ಇದಕ್ಕೆ ನಿಂದೊಂದ ಸಹಿ ಅಲ್ಲ, ನಿನ್ನ ಮಕ್ಕಳು ಗಿಕ್ಕಳು ನಿನ್ನ ಹೆಂಡ್ರು ಇಂಥವ್ರು ಎಲ್ಲೋ ಸಹಿ ಬೇಕಾಕತ್ತಪ್ಪ.
ಹ್ಞೂ ಹ್ಞೂ ರೀ.
ಆಮ್ಯಾಗ ಸಹಿ ಮಾಡಿಸಿ ಕಾಗದ ಪತ್ರ ಕೊಟ್ಟು ಇಸ್ಕೊಂಡು ಹೋಗ ದುಡ್ಡು.
ಹ್ಞೂ
ಆ ಹುಡುಗರ್ನ ಏನು ಮಾಡಿ ಆರಾಮ ಮಾಡ್ಕೊಂಬಾರಪ್ಪ.
ಅಲ್ರಿ ಸರ, ಮಕ್ಕಳು ಅಂದ್ಕೊ ಬೆಡ್ಡಿನ ಮ್ಯಾಗ ಮಕ್ಕಂಡವು.
ಹಾ. ಹ್ಞೂ ಹೌದು, ಹೇಳ್ದಲ್ಲಪ್ಪ ಆರಾಮಿಲ್ಲ ಅಂತ.
ಹಾಂ, ಆರಾಮಿಲ್ಲ, ಬೆಡ್ಡಿನ ಮ್ಯಾಗ ಮಕ್ಕಂಡವು.
ಹಾಂ ಹೌದು ಹೌದು. ಹ್ಞೂ ಹ್ಞೂ ಇರ್ಲಿ ಬಿಡು, ಅದು ಬ್ಯಾಡ ಬಿಡು. ಹಾಂ
ಈಗ ಅವನ್ ಕರ್ಕೊಂಬಂದು ನಾ ಹೆಂಗೆ ಸಹಿ ಮಾಡ್ಸ್ಕೊಂಬರ್ಲಿ ರೀ?
ಬ್ಯಾಡ ಬ್ಯಾಡ ಬಿಡು. ಹ್ಞೂ
ಹಾಂ, ಏನ್ ಕರ್ಕೊ ಹೋಗ್ಬಿಟ್ಟಾರ್ರಿ ಇಲ್ಲ.
ಅಯ್ಯೋ ಹೌದಾ, ಹ್ಞೂ ಇರ್ಲಿ ಬಿಡ ಮಾರಾಯ, ನೀ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿದಿ? ನೀ ಅಳಬೇಡ ಮಾತೇಶಪ್ಪ. ನೀವು ಒಬ್ಬನಾದ್ರೂ ಬಂದು ಆ ವಕೀಲರ ಹತ್ರ ಸಹಿ ಮಾಡಿ ಕೊಡುವಂಥದ್ದು ಬಾ. ನೀ ಹೆದರ್ಬೇಡ ಬಾ, ನಾ ಕೊಡ್ತೇನೆ ಬಾ, ಅಮೌಂಟ್ ಕೊಡ್ತೇನೆ ಬಾ.
ಆಯ್ತು ಆಯ್ತು ರೀ, ಆಯ್ತು.
ಇರ್ಲಿ ಬಾರಪ್ಪ ಮಾತೇಶ, ನೀ ಯಾಕೆ ಇದು ಮಾಡ್ಕೋತಿದಿ? ಅಲ್ಲ ಕೇಳಿದ್ದೆ, ನನಗೆ ಗೊತ್ತಾಗ್ಲಿಲ್ಲ ಒಂದೇ ಸಲಕ ಹೆಣ್ಮಗಳದು.
ಹ್ಞೂ
ಆದ್ರೆ ಆ ಹುಡುಗರದಂತೂ ಕೇಳಿ ಕೆಟ್ಟಾಗೈತಿ.
ಹ್ಞೂ
ನೀನು ಸಂಜೆ ಮುಂದೆ ಬಂದು ಹಾಂ ಅದೇನು ಕಾಗದ ಪತ್ರ ಎಲ್ಲ ತಗೋ, ಮೀಟ್ ಮಾಡಿಯಲ್ಲ ನೋಡು, ಅವ್ರೇನು ಹೇಳ್ತಾರ, ಇರೋ ಎರಡು ಮಕ್ಳು ಅದಾವ, ಆ ಡಾಕ್ಟ್ರ್ ಮಾಡ್ಬೇಕು ಇಂಜಿನಿಯರ್ ಮಾಡ್ಬೇಕು ಅಂತ ನಿನ್ನ ಆಸೆ ಏನೇ ಇತ್ತು, ಆರಾಮಲ್ಲೇ ಅಂದ ಹೊತ್ನ್ಯಾಗ ನಿಷ್ಕಾಳಜಿ ಮಾಡಬೇಡ, ನೀ ದುಡ್ಡಿಗೆಲ್ಲ ಹೆದರ್ಬೇಡಪ್ಪ.
ಆಯ್ತು ರೀ. ಹ್ಞೂ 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 ರೀ. ಹ್ಞೂ ರೀ ಸರ್. ಹ್ಞೂ ಹಾಂ ಹಾಂ
ಹಾಂ ಹಾಂ ಆ ಸಂಜೆ ಒಂದು ಬಂದು ನಿಂದು ಅವೇನೈತಿ ಅಮೌಂಟ್ ಅಂತ ತೊಗೊಂಡೋಗಿ ಮುಂಚೆ ಆಸ್ಪತ್ರೆ ಹೋಗಿ ಅವರು ಔಷಧಿ ಗುಳಿಗೆ ಕೊಡ್ಸು.
ಆಯ್ತು ರೀ. ಹ್ಞೂ ಆಯ್ತು ಆಯ್ತು, ದೊಡ್ಡ ಪುಣ್ಯ ಕಟ್ಕೊಂಡಂಗೆ ಆಗತ್ತೆ ನೋಡ್ರಿ ಸರ್ ನೀವು ಕೊಟ್ಟು.
ಹ್ಞೂ ಹ್ಞೂ ಬಾ ಬಾ, ನೀ ಮನೆ ಕಡೆ ಸಾಯಂಕಾಲ ಬಾ.
ಆಯ್ತು ಆಯ್ತು.
ಇವ್ರು ನೋಡಿವ್ರು ಡಾಕ್ಟರ್ ಅಂತ ಇಂಜಿನಿಯರ್ ಅಂತ. ಇವ್ರ ಮುಖ ನೋಡಿ, ಇವ್ರದ್ದು ಡಾಕ್ಟರ್ ಅಂತ ಇಂಜಿನಿಯರ್ ಅಂತ. ನಾ ಮಾಡಿ ತೋರಿಸ್ತೀನಿ ಡಾಕ್ಟರ್ ಇಂಜಿನಿಯರ್. ಇವ್ರಪ್ಪ ನೋಡಿದ್ರೆ ಹಂಗ ಊರ್ ತುಂಬ ಹೇಳ್ಕಂತ ಅಡ್ಡಾಡ ಅಂತ.
ನೋಡ್ದೆ ಆ ಹುಡುಗನ ಹೆಂಗೆ ಮಾತಾಡ್ದ ನಮ್ಗೆ.
ನೋಡಿ ಹೆಂಗ್ ಮಾತಾಡ್ಕೊಂತ ಹೋಗ್ತಾನವ.
ಅದ
ನಮ್ಮನ್ನ ಅಷ್ಟು ಹಡ್ಡಿ ತಿಳ್ಕೊಂಬಿಟ್ಟನ ನಾವ.
ಅದ ಅಲ್ಲ, ಆ ಹುಡುಗ ಹೆಂಗೆ ಗೊತ್ತಾತಂದ ನಾನು.
ಏನಾಗಿದೆ ಗುರ್ತತನ?
ಹಾಂ ಹಾಂ,
ನಮ್ಮಪ್ಪ ಊರ್ ತುಂಬ ನನ್ನ ಮಗ ಇಂಜಿನಿಯರ್ ಆಗ್ತಾನ, ನನ್ನ ಮಗ ಡಾಕ್ಟರ್
ಓ ಡಂಗರ ಹೊಡೆದ್ಬಿಟ್ಟ ನೀವ.
ಗೋವಲಯ.
ಹೇಳ್ಕೊಂತ ರೊಕ್ಕ ಹೊಡ್ಕೊಂತ ಹೊಟ್ಟುಬಿಟ್ಟನವ.
ಅಲ್ಲ, ಮತ್ತು ಗೌಡ್ರ ಕಡೆ ಹೋಗಿ ರೊಕ್ಕ ತಗೊಂಬಂದ್ ಬಂದ್ರೆ ಹೆಂಗ ಮತ್ತೆ ಮುಂದೆ?
ಅದಕ್ಕೆ ಯಾಕೆ ಹೆದರ್ತಿಲಿ?
ಹಾಂ,
ಐತಲ್ಲ ನಮ್ದು.
ಗೋವಾ ಮುರುಡೇಶ್ವರ. ಹಾಂ ಯಪ್ಪ, ನನಗೆ ಬುಕ್ ತೆಗೆದು ನಿಂತಂದ್ರೆ ನಿದ್ದೆ ಬರ್ತವ ನನಗೆ.
ಆಗದ. ಅಲ್ಲಿ ನೀನು ನಿದ್ದಿ, ನಿನ್ ಬುಕ್ ತೆಗೆದ್ರೆ ನಿದ್ದೆ ಬರ್ತಾವ.
ಹಾಂ,
ನೀ ಓದೋದ್ ನೋಡಿದ್ರೆ ಮಕ್ಕೊಂಡೇ ಬಿಡ್ತಾನೆ ನಾನು. ನಮಗೆ ಬುಕ್ ಅಂದ್ರೆ ಆಗಿ ಬರಂಗಿಲ್ಲ ನೋಡಪ್ಪ.
ನನಗೂ ಆಗಿ ಬರಲ್ಲಪ್ಪ. ಅವ ರೊಕ್ಕ ಇಸ್ಕೊಂಬಂದು ಕೊಡ್ಲಿ, ಮರುದಿವ್ಸನ ಬಸ್ ಹತ್ತಿ ಬಿಡ.
ಕೊಡ್ಲಿ. ಅತ್ತೆ ಬಿಡ, ಅದ್ರಾಗ ಏನೈತಿ?
ಹತ್ತಿ ಶಿಸ್ತಾಗಿ ಎಂಜಾಯ್ ಮಾಡ್ಕೊಂಬಂದ್ಬಿಡ.
ಇಲ್ಲಿ ನೋಡಿಲ್ಲಿ, ರೊಕ್ಕ ಹಾನಗಲ್ಲಿ ಬರಲ್ಲಿ ಮತ್ತೆ ಎಷ್ಟು ಅದಾವ ನೋಡ್ಕೊಂಡು ಅಲ್ಲಿಂದ ಹೊಳ್ಳು.
ಅಲ್ಲ ಅದ ಅಲ್ಲ, ಗೌಡ್ರು ಕೊಟ್ಟಾರ ಇಲ್ಲ ಒಂದು ಮಾತು ಕೇಳ್ಬರ ನಾನು.
ಏ ಹೌದ್ಲಿ,
ಮೊದ್ಲ ನಾವಿಲ್ಲಿ ಆಸೆ ಇಟ್ಕೊಂಡು ಕುಂದಿರ್ಬೇಕ.
ಆ ಗೊಡಪಿಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತಿದ್ವಿ?
ಮತ್ತು ನಮ್ದು ಗೋವಾನು ವೇಸ್ಟ್, ಮುರುಡೇಶ್ವರ ಗೋಕರ್ಣ ವೇಸ್ಟ್ ಆಗ್ಬಿಡ್ತೈತಿ.
ಎಷ್ಟು ಎಷ್ಟು ಎಲ್ಲ ವೇಸ್ಟ್. ಹೌದು ನೋಡ್ಲಿ, ನೀವು ಭಾರಿ ಐಡಿಯಾ ಮಾಡಿ ನೋಡ್ಲಿ.
ಹಾಂ
ಒಂದು ಮಾತು ಗೌಡ್ರಿಗೆ ಕೇಳ್ಕೊಂಡೆ.
ಹಾಂ, ಗೌಡ್ರ ನಮ್ಮ ಅಪ್ಪಾರು ಬಂದಿದ್ರೇನ್ರಿ, ಮತ್ತು ದುಡ್ಡು ಬೇಕಾಗಿತ್ತು ಕೊಟ್ಟು ಕಳ್ಸಿದ್ರೇನ್ರಿ, ನಾವು ಇಂಜಿನಿಯರ್ ಡಾಕ್ಟರ್ ಓದಾಕತ್ತೀವ್ರಿ ಅಂತ ಹೇಳ್ಬಿಡೋಣ.
ಹಾಂ ಹಾಂ ಹಾಂ, ಅದ್ರಾಗ ಏನೈತಿ?
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೆ ಕೊಟ್ಟು ಬಿಡ್ರಿ, ನಾವು ಹೋಗಿ ಕೊಡ್ತೇವೆ ಅಂತ ಹೇಳ್ಬಿಡೋಣ.
ಹ್ಞೂ, ಅದ್ರಾಗ ಏನೈತಿ?
ಹಾಂ, ನಡಿ.
ನಡಿ ನಡಿ.
ನಮಸ್ಕಾರ ರೀ ಗೌಡ್ರ.
ಹಾ ನಮಸ್ಕಾರ. ಓ ರಾಮ ಲಕ್ಷ್ಮಣ,
ನಮಸ್ಕಾರ ರೀ ಗೌಡ್ರೆ.
ಹ್ಞೂ ರೀ.
ರಾಮ ಲಕ್ಷ್ಮಣ, ಯಾಕಪ್ಪ ಎರಡು ಮಂದಿ ಈ ಕಡೆ ಬಂದ್ಬಿಟ್ರಿ?
ಏ ನಿಮ್ಮನ್ನ ನೋಡಿ ಹೋಗೋಣ ಅಂತ ಬಂದೀವಿ.
ಬಂದಿರಿ.
ಅಲ್ಲ, ನೀವು ದವಾಖಾನೆ ಯಾವಾಗ ಬಂದ್ರಿ?
ಹಾಂ, ನಾ ಯಾವಾಗ ದವಾಖಾನೆಗೆ ಹೋದೇವ್ರಿ?
ರೀ ಇವ್ರ, ನಿನ್ನೆ ನಿಮ್ಮಪ್ಪ ಬಂದು ನನ್ನ ಮಗಗೊಬ್ಬವಾಗ ಒಂದು ಕಿಡ್ನಿನ ಹೋಗೈತ್ರಿ, ಇನ್ನೊಂದು ಮಗಂದು ಮೂಲವಾದಿ ಬಿದ್ದೈತ್ರಿ, ರೊಕ್ಕ ಬೇಕು, ದೊಡ್ಡ ದವಾಖಾನಿಗೆ ಬೇಕು, ರೊಕ್ಕ ಬೇಕು ಅಂತೇಳಿ ದುಡ್ಡು ಒಯ್ದ್ನಲ್ಲಪ್ಪ ನಿನ್ನೆ.
ಹಾಂ ರೀ, ಹಾಂ ರೀ. ಹೇಳಿ ಹಿಂಗೆ ಹೇಳಿ ಸುಡು ಏನ್ರಪ್ಪ ಅಲ್ಲ, ನಮ್ಮ ಸಾಯ ಹೊಡೆದ್ಬಿಟ್ಟ ನನ್ನ ಮಗ ಇವ.
ಹೌದು ಹೌದು. ಆಮೇಲೆ ನಾನು ಅಲ್ಲಪ್ಪ, ನೀ ದುಡ್ಡು ಕೇಳಾಕತ್ತಿದಿ, ವಯಸ್ಸಿಗೆ ಬಂದ ಮಕ್ಕಳು ಅದಾರ, ನೀನು ಬಹುತೇಕ ಇಂಜಿನಿಯರ್ ಡಾಕ್ಟರ್ ಓದಿಸ್ತೀವಿ ಅನ್ನಕತ್ತಿದ್ ನೀನು.
ಹೌದ್ರಿ.
ಅಲ್ಲ, ಓದಿಸ್ಬೇಕಾಗಿತ್ರಿ, ಆದ್ರೆ ಒಂದು ಹುಡುಗಂದು ಕಿಡ್ನಿ ಹೋಗಿಬಿಟ್ಟೈತೆ, ಅದ್ರಾಗ ಒಂದು ಹುಡುಗಂದು ಮೂಲವಾದಿ ಚಾಲು ಆಗೈತೆ ಅದಕ್ಕೆ ಅಂತೇಳಿ ನಿನ್ನೆ ನನ್ನ ಹತ್ರ 10 ಲಕ್ಷ ರೂಪಾಯಿ ಒಯ್ದ ತಮ್ಮ. ಇದೇನು ಕರೇನು ಹೆಂಗಪ್ಪ ಇದು? ನೀವು ನೋಡಿದ್ರಿ ಆರಾಮದೀರಿ.
10 ಲಕ್ಷ ಯಾ ಗ್ಯಾರಂಟಿ ಮ್ಯಾಗ ಕೊಟ್ರಿ ಗೌಡ್ರ ನೀವು?
ಅಲ್ಲಪ್ಪ, ನಾನು ಸಹಿ ಬೇಕು ಅಂದೆ, ನಿಮ್ಮ ಅವನು ಕೇಳಿದ್ದೆ, ನಿಮ್ಮವ್ ಇಲ್ಲ ಅಂತಲ್ಲ.
ಹಾಂ ಹಾಂ, ಕೇಳ್ಬೇಕಿಲ್ರಿ.
ಹಾ ಬಿಡು ಬಿಡು, ಅಳಬಾಡ್ ಬಿಡ್ರಿ, ಅಳಬಾಡ್ ಬಿಡ್ರಪ್ಪ. ಹ್ಞೂ ಹ್ಞೂ, ಅದು ಬೇಡ ಅಂದೆ.
ಹಾಂ,
ಆ ಯಜಮಾನಿಂದ ಒಂದು ಬೇಕಾಗಿತ್ತು ಸಹಿ ಬೇಡ, ಹೋಗೈತಿ ಅಂದ್ರೆ ಬೇಡ ಅಂದೆ.
ಹೌದು,
ಈ ಮಕ್ಕಳದಾರ ಒಂದು ಸಹಿ ಮಾಡ್ಸೊಂಬಾರಪ್ಪ ಅಂದೆ.
ಹ್ಞೂ ರೀ.
ಇಲ್ಲ ರೀ, ಒಂದು ಮಗ ಬೆಡ್ನ್ಯಾಗ ಮೂಲವಾದಿಗೆ ಅಲ್ಲಿ ದವಾಖಾನೆ ಮಲಗೈತಿ, ಇನ್ನೊಂದು ಮಗ ಕಿಡ್ನಿ ಕಳ್ಕೊಂಡು ಇಲ್ಲಿ ಕಾಟಿನ ಮ್ಯಾಗ ಮಲಗೈತಿ, ಅದು ಆರಾಮ ಆದ್ಮ್ಯಾಗ ಬಂದು ನಿಮ್ಮ ಸಹಿ ಮಾಡಿಸ್ತಾನ್ರಿ, ಈಗ ರೊಕ್ಕ ಕೊಡ್ರಿ ಅಂತ ಹೇಳಿ ಒಂದು ಗುಂಟೆ ಅಲ್ಲೆಲ್ಲ ಪಿಳ್ಳಿಂಗ್ ಕಟ್ಟಿ ಗುಡಿ ಹತ್ರ ಐತೆ ಅಂತಲ್ಲ.
ಐತಲ್ರಿ ಗೌಡ್ರ, ನಮ್ದು ಐತಿ.
ಹಾ, ರೋಡಿನ ಬಾಜುಕ್ ಐತಿ ಅಂದ. ಏ ರೋಡಿನ ಬಾಜುಕೇನು ಏನಪ್ಪ, ನಿನ್ನ ಮಕ್ಳು ಆರಾಮಾದ್ರೆ ಸಾಕು, ನೀ ಪ್ರಾಮಾಣಿಕ ಮನುಷ್ಯ ಅದೀರಿ ಅಂಥೇಳಿ ರೊಕ್ಕ ಕೊಟ್ಟು ಕಳಿಸ್ತಿ. ನಾ ಯಾರು ನಂಬ್ಲಿ ಯಾರು ಬಿಡ್ಲಿ?
ಜೋಯ್.
ಆ ಒಂದು ಗುಂಟೆನೂ ನಿಮಗೆ ಬರ್ದು ಕೊಟ್ಬಿಟ್ಟನ್ರಿ.
ಹೌದು, ಬರ್ಕೊಟ್ಟೆನ ಪೇಪರ್ಸ್ ಅದ ಒಳಗೆ ತೋರಿಸ್ತೀನಿ ಬೇಕಾ.
ಇಲ್ಲಿ ನಮ್ಮ ನಶೀಬ್ ಚಲೋ ಐತಿಲಿ, ಸತ್ತಾನಂತೇಳಿ ಹೇಳಿಲ್ಲ ಪುಣ್ಯ ಗೌಡ್ರಿದ್ರಿಗೆ.
ಪುಣ್ಯ ರೀ ನಮ್ದು. ನೋಡ್ರಿ ಗೌಡ್ರ, ನಮ್ಮಪ್ಪ ಮಾಡಿದ ಕೆಲಸನ.
ಹ್ಞೂ,
ಡಾಕ್ಟರ್ ಇಂಜಿನಿಯರ್ ಓದ ಅಂದ್ರೆ ಓದಾಕ ನಾವು ರೆಡಿ ಅದೇವ್ರಿ.
ರೆಡಿ ಅದೇವ್ರಿಪ್ಪ.
ಹಿಂಗೆ ಹೇಳಿ ರೊಕ್ಕ ತೊಗೊಂಡು ಹೋದ್ರಿ ಗೌಡ್ರ.
ನಾ ಇಷ್ಟು ಮಾಡೀನಿ ಹೆಂಗ ಅಲ್ಲ, ಎಲ್ಲದನವ ಸ್ವಲ್ಪ ವಿಚಾರಿಸ್ರಪ್ಪ.
ಏ ಗೌಡ್ರ, ನೀವು ಇಷ್ಟು ಹೇಳಿರಲ್ರಿ ಈಗ.
ಹಾಂ,
ಹೇಳಿರಲ್ರಿ.
ಏ ನೋಡ್ರಿ ನಮ್ಮಪ್ಪನ, ನಿಮ್ಮಂತಾರೆ ಹೇಳ್ಕೊಂಬರ್ತೇವೆ ನಾವು.
ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅವ್ನು ಕರ್ಕೊಂಬರ್ರಿ.
ಆಯ್ತು ರೀ ಗೌಡ್ರ.
ಹಾಂ, ಆ ಕಾಗದ ಪತ್ರ ನಾನು ತೆಗೆದಿಟ್ಟಿರ್ತೀನಿ. ಆ ಬಂದು ಒಂದಿವ್ಸ ಸೈ ಪೈ ಮಾಡ್ರಪ್ಪ ಅವಕ್ಕೆ.
ಆಯ್ತು ರೀ ಗೌಡ್ರ.
ಆಯ್ತು ಆಯ್ತು ರೀ, ಆಯ್ತು ರೀ ಗೌಡ್ರ, ಆಯ್ತು.
ಯಪ್ಪ,
ಯಪ್ಪ ಬಾಯ್ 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 ಬಾಯ್.
ಲೇ ಮಕ್ಕಳ, ಓದಾಕ್ ರೆಡಿ ಆಗ್ರಿ. ಗೌಡ್ರ ಅಂತೇಳಿ ರೊಕ್ಕ ಎಸ್ಕೊಂಬಂದೇನೆ, ಓದಾಕ್ ರೆಡಿ ಆಗ್ರಿ.
ರೊಕ್ಕ ಇಸ್ಕೊಂಬಂದಿ ಕರೆ ಗೌಡ್ರ ಕಡೆ ಏನಂತ ಹೇಳಿ ಗೊತ್ತ ನೀನು? ಅವನು ಫೈಲ್ಸ್, ನಾನು ಕಿಡ್ನಿ ಫೇಲ್ ಆಗ್ಯಾವ ಅಂತ ಹೇಳಿ ಇಸ್ಕೊಂಬಂದಿ ಅಲ್ಲಿ.
ಅಲ್ರಿ,
ಹಾಂ,
ಹಂಗ ಹೇಳ್ದಂಗಿಲ್ಲ, ರೊಕ್ಕ ಕೊಡ್ತಾರ ಎಲ್ಲಿ ಅವ್ರ ಮಂಗ್ಯನ ಮಕ್ಕಳು.
ಓ, ಆ ಮುಂಗಿನ ಮಕ್ಕಳು ಕೊಡಂಗಿಲ್ಲ ಅಂತೇಳಿ ನಮ್ಮನ್ನು ಸಾಯಿ ಹೊಡೆದು ಬಿಡೋ ನೀನು.
ಹ್ಞೂ ಮಾಡವ ನೀನು.
ಎಲ್ಲಿ ಅವನ ಸಾಯ್ ಹೊಡ್ಯಾಕತ್ತೇಳ್ರಿ ಲೇ, ನಿಮ್ಮನ್ನ ಕಲ್ಸಾಕತ್ತೇನಿ, ಕಲ್ಸಾಕತ್ತೇನೆ ನಾನು ನಿಮ್ಗೆ.
ಈ ನಮನಿ
ಏನು ಮಾರಾಯ, ನಿನಗೆ ಅಲ್ಲಿ ಮನಸ್ಸದು ಹೆಂಗೆ ಬಂತು ನಿನಗೆ ಹೇಳಾಕ ನಮ್ಮ ಬಗ್ಗೆ?
ಹೌದ್ರಲ್ಲೇ, ಮತ್ತೆ ರೊಕ್ಕ ಕೊಡ್ಬೇಕಲ್ರಿ ಅವರು.
ಅವ್ರು ಕೊಡ ಹಿಂಗೆ ಹೇಳಿದ್ರೆ ಕೊಡ್ತ, ಏನು ತಲೆ ನೋವು ಮಾರಾಯ ನಿಂದು?
ಅಲ್ಲ, ಇದ್ದಿದ್ದ ಒಂದು ಗುಂಟೆ ಅದನ್ನೂ ಗೌಡ್ರ ಬಾಯಿಗೆ ಹಾಕದ.
ಅದನ್ನು
ಮುಂದೇನು ಮಾಡ ನಾವು?
ಮಕ್ಕಳ ಅದೇ ಆದ್ಯದಿಂದ ನಮ್ಮ ಮಕ್ಕಳ ನಿಮ್ಮ ಸೈ ಇಲ್ದಂಗನ ರೊಕ್ಕ ಅದನ್ನ ಹಾಳಿ ಕೊಟ್ಟು ರೊಕ್ಕ ಇಸ್ಕೊಂಬಂದಾನೆ ಮಕ್ಕಳ.
ಇಸ್ಕೊ ಮಂದಿ ಖರೆ.
ಹಾ,
ಈಗ ನಮ್ಮದು ಒಂದು ಗುಂಟೆ ಅವ ರೊಕ್ಕ ಕೊಡತನಕ ಕೊಡಲ್ಲಲ್ಲ ಅವ.
ಯಾರ ನಿಮ್ ಸೈ ಇಲ್ಲಡ್ರಿ ಅದಕ್ಕೆ ಮಕ್ಕಳ ಒಯ್ದು.
ಓ, ಹಿಂಗೆ ಹೊಂಟೆ ನೀನು?
ಹಾ, ಮತ್ ನಿಮ್ ಸಹಿ ಮಾಡಿದ್ರೆ ಎಲ್ಲಿ ಕೊಡ್ತಿದ್ದವ?
ಅಲ್ಲ ಅಲ್ಲ ಅಲ್ಲ, ಹೌದಾ ಮಾಲ್ತೇಶಪ್ಪನ ತಿಳಿಯೇ.
ಏ ನಮ್ಮ ಅಪ್ಪ ಅವ್ರ ಏನ
ಹಾ, ನೋಡ್ರಿ, ವಿಚಾರ ಮಾಡ್ತೀರಿ. ನಿಮ್ಮನ್ನ ಕಲ್ಸಿದ್ರು ಏನು ಸ್ವಾರ್ಥಕ್ಕದಿರಿ ನೀವು.
ಓ
ನೋಡ
ನಾನು ಹೆಬ್ಬಟ್ನವ ಹೆಂಗ್ ಮಾಡೇನಿ?
ಅಲ್ಲ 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 ಅಲ್ಲ, ಓ ಹಿಂಗೆ ಹೋಗ್ಯಾರ.
ಒಳದಾದಿ ಒಳದಾದಿ.
ಈಗ ರೊಕ್ಕ ಅವ ಇಂಜಿನಿಯರ್, ನಾನು ಡಾಕ್ಟರ್ ಆಗಿ ಬರ್ತೇವೆ ಇಬ್ರು ಕೂಡಿ.
ಹ್ಞೂ ಯಾಕೆ ಬರ್ತಿ?
ಹಾಂ.
ಹ್ಞೂ.
ಲೇ ಮಕ್ಕಳ, ನಿಮಗ ರೊಕ್ಕ ಕೊಡ್ತೇನಿ. ರೊಕ್ಕ ತಗೊಂಡು ಯಾವ ಹುಡುಗಿ ಎಂಬಾಲ ಈ ಹುಡುಗಿ ಎಂಬಾಲ ಲೈನ್ ಹೊಡೆದೆ ಅಂದ್ರೆ ಅಲ್ಲದ ಮಕ್ಕಳ, ಚಂದಾಗಿ ಅಭ್ಯಾಸ ಮಾಡ್ಬೇಕು, ತಿಳಿತಿಲ್ಲ? ಲೇ ಮಕ್ಕಳ, ಚಂದಾಗಿ ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಕಾಲ್ ಕಾಲ್ ಮರಿಂದ ಹೊಡ್ತೇನ್ರಿ. ಹಂಗ ನಿಮ್ಮನ್ನ ಕಾಲ್ ಕಾಲ್ ಮರಿಂದ ಹೊಡ್ತೇನೆ.
ನೀನ ಇಂಜಿನಿಯರ್ ಮತ್ತು ಡಾಕ್ಟರ್ ಓದಂತಿದ್ದಿ, ಮತ್ತು ಕಾಲ್ ಕಾಲ್ ಮರ್ಲಿ ಹೊಡಿತಿ. ಏನ್ ಸಂಸ್ಕೃತಪ್ಪ ನಿಂದು? ಮಕ್ಕಳಿಗೆ ಹೇಳೋ ಮಾತಾ ಇವು ನೀನು?
ಏ ಬ್ಯಾಡ್ ಬಿಡ್ಲೆ ಕಾಲೇಜು.
ಮಕ್ಕಳೇ ಬೇಡ ಅಂತಿರಲ್ಲ, ಇಷ್ಟು ಕಲಿಸಿದ್ದು ಹಾಳು. ರೊಕ್ಕ ಇಸ್ಕೊಂಬಂದಾನೆ ಕೊಟ್ಟೆ ನಿಮ್ಗೆ.
ನೀ ಹೆಂಗೆ ಹೇಳ್ಬೇಕು, ಹೆಂಗೆ ಹೇಳ್ಬೇಕು? ಹೋಗ್ರಲೇ, ದುಡ್ಡು ತಗೋರ್ಲೆ, ಹೋಗಿ ಡಾಕ್ಟರ್ ಇಂಜಿನಿಯರ್ ಆಗಿ ಬರ್ಲಿ ಅಂತ ಹೇಳ್ಬಿಟ್ಟು ಕಾಲ್ ಕಾಲ್ ಮೇಲೆ ಹೊಡಿತೀನಿ. ಲವ್ ಮಾಡಿದ್ರೆ ಹಂಗೆ ಅಂದ್ರೆ ಏನದ ಅರ್ಥ?
ರೊಕ್ಕ ಇರ್ಲಿ ಅದು.
ಹಾ, ರೊಕ್ಕ ನಾವು ಹೇಳಿದ್ದೆ.
ಗೌಡ್ರು ಕುಟ ಇಸ್ಕೊಂಬಂದೇನಿ, ಹಂಗ ಪುಷಡ್ಲೆ ಅಲ್ಲದು, ರೊಕ್ಕ ಇಸ್ಕೊಂಬಂದೇನಿ. ಪಾ ಮಕ್ಕಳ ಚಂದ ಕಲೀರಿ. ಯಾರ್ಯಾರ ಕುಟ ಬೆನ್ನ, ಹುಡುಗಿಯರ್ ಕುಟ ಬೆನ್ನ ತಗೊಂಡು ಹೋಗ್ಬಾರ್ರಿ.
ಇಲ್ಲ ಇಲ್ಲ,
ಹಾ, ಕಾಲ್ ಕಾಲ್ ಮರಿಂದ ಹೊಡಿತೇನೆ ಮತ್ತೆ ನೋಡು.
ಅಲ್ಲೇ ಅಣ್ಣನ ಕಾಯ ಕೊಡು, ಅವ ಜೋಪಾನವಾಗಿ ಇಟ್ಕೊಂತಾನ ಅಣ್ಣ. ಅಣ್ಣ, ಇಸ್ಕೋ ರೊಕ್ಕ.
ಒಳಗೆ ಇಸ್ಕೊಂಡು ತೋತು.
ಒಳಗೆ ಕೊಡ್ತೇನೆ, ಒಳಗೆ ಇಲ್ಲಿ ಮಂದಿ ನೋಡ್ತಾರ, ಒಳಗೆ ಕೂತ್ಕೊಂತೇನೆ, ಒಳಗೆ ಕೊಡ್ತೇನೆ ಅಂತ ಬರ್ರಿ.
ಬರ್ರಿ.
ಹ್ಞೂ ಮಾಡ್ರಿ.
ಅಡಿಗೆ ಮಾಡಿಲ್ಲ?
ಮಾಡಿರ್ತೇನೆ ಬರ್ರಿ ಪಾ, ತಿನ್ ಬರ್ರಿ.
ಹಾ ಹಾ.